ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮ ದಿನಾಚರಣೆ ಹಾಗೂ 78ನೇ ಸ್ವಾತಂತ್ರ್ಯೋತ್ಸವ ಮೆರವಣಿಗೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮ ದಿನಾಚರಣೆ ಹಾಗೂ 78ನೇ ಸ್ವಾತಂತ್ರ್ಯೋತ್ಸವದ ಮೆರವಣಿಗೆಯು ಧಾರವಾಡ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮ ದಿನಾಚರಣೆ ಮೆರವಣಿಗೆ ಕಲಾಭವನದಿಂದ ಪ್ರಾರಂಭಿಸಿ ವಾದ್ಯ ಮೇಳಗಳೊಂದಿಗೆ ಮಹಾನಗರ ಪಾಲಿಕೆ ಅಂಜುಮನ್ ಸರ್ಕಲ್, ಸುಭಾಷ್ ರಸ್ತೆ, ಟಿಪ್ಪು ಸುಲ್ತಾನ್ ಸರ್ಕಲ್ ಮುಖಾಂತರ ರಸ್ತೆಯಲ್ಲಿ ಸಂಚರಿಸಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಗೆಳೆಯರ ಬಳಗದ ಅಧ್ಯಕ್ಷ ಪ್ರಕಾಶ್ ಕಿತ್ತೂರ್ ಮಾತನಾಡಿ, ರಾಯಣ್ಣನ ಪ್ರತಿಮೆಯನ್ನ ಸ್ಥಾಪಿಸಲು ಸ್ಥಳ ಸರ್ಕಾರ ನೀಡಬೇಕೆಂದು ಆಗ್ರಹಿಸಿದರು. ರಮೇಶ್ ನಲ್ವಡಿ ಮಾತನಾಡಿದರು. ಮನ್ಸೂರಿ ರೇವಣ್ಣ, ಸಿದ್ದೇಶ್ವರ ಮಠದ ಬಸವರಾಜ್ ದೇವರು ಮತ್ತು ಬಸವರಾಜ್ ಬಸ್ಲಿಗುಂದಿ, ಮಂಜುನಾಥ್ ಮಕ್ಕಳಗೇರಿ, ಬಸವರಾಜ್ ಮಲ್ಕಾರಿ, ಮಂಜುನಾಥ್ ಇಂಗಳಹಳ್ಳಿ, ಮಂಜುನಾಥ್ ಕಿತ್ತೂರು, ಸಮಾಜದ ಯುವಜನರು, ವಾದ್ಯಗಳ ಮೇಳದ ಕಲಾವಿದರು ಭಾಗವಹಿಸಿದ್ದರು.
ನಮಸ್ಕಾರ. ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗ ಧಾರವಾಡ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಶ್ರೀ ರಾಯಣ್ಣನ ಜನ್ಮದಿನೋತ್ಸವ ಮತ್ತು ಸ್ವಾತಂತ್ರ್ಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು 1857ರ ಕ್ರಾಂತಿ ಆಗುವ ಮುಂಚೆನೆ ಸ್ವತಂತ್ರದ ಕಿಚ್ಚನ್ನು ಹಚ್ಚಿರುವಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ನಮ್ದು ಒಂದು ಬೇಡಿಕೆ ಐತಿ, ಏನಪ್ಪಾ ಅಂತಂದ್ರೆ ಇವತ್ ನಮಗ ಶಿವಾಜಿ ಮಹಾರಾಜರು ಬೇರೆ ಅಲ್ಲ, ಅಂಬೇಡ್ಕರ್ ಅವ್ರು ಬೇರೆ ಅಲ್ಲ, ಬಸವಣ್ಣವ್ರು ಬೇರೆ ಅಲ್ಲ, ಇವ್ರ ರಾಯಣ್ಣವ್ರು ಎಲ್ಲಾರು ಸೇರಿ ಅಣ್ತಮ್ರಿದ್ದಂಗ. ಆದ್ರೆ ಇವತ್ತೆಲ್ಲರಿಗೆ ನೀವು ಅವಕಾಶ ಮಾಡಿಕೊಟ್ರಿ ಸ್ಥಳವನ್ನ. ನಮಗ ರಾಯಣ್ಣವ್ರಿಗೆ ಒಂದು ಸ್ಥಳವನ್ನ ಸ್ವತಃ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಸ್ವತಃ ಎಲ್ಲರೂ ತಾವೇ ಮುತುವರ್ಜಿ ವಹಿಸಿ ನಮಗ ಸ್ಥಳವನ್ನ ನಿಗದಿ ಮಾಡಿ ಕೊಡ್ಲೇಬೇಕ. ಅಕಸ್ಮಾತ್ ಕೊಡ್ಲಿಲ್ಲ ಅಂದ್ರೆ ಮನೆಗೆ ಒಬ್ಬ ರಾಯಣ್ಣ ಮುನ್ನುಗ್ಗಿ ಬಾರಣ್ಣ, ಧಾರವಾಡ ಜಿಲ್ಲೆಯಲ್ಲಿ ರಕ್ತಪಾತ ಆಗಣ್ಣ, ಇದು ಮಾತ್ರ ಸತ್ಯ. ಅದಕ್ಕೆ ದಯವಿಟ್ಟು ನಾನು ಎಲ್ಲರೂ ನಾವು ರಕ್ತಪಾತ ಆಗೋದು ಬೇಡ, ನಮಗೂ ಅದು ಅವಶ್ಯಕತೆ ಇಲ್ಲ. ಅದಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ರಾಯಣ್ಣನ ದೊಡ್ಡ ಅಭಿಮಾನಿಗಳು ಮತ್ತು ಪ್ರಹ್ಲಾದ್ ಜೋಶಿ ಸಾಹೇಬರು ದೊಡ್ಡ ಅಭಿಮಾನಿಗಳದಾರೆ. ಎಲ್ಲರೂ ಸೇರಿ ಒಂದು ಸ್ಥಳವನ್ನ ನಿಗದಿ ಮಾಡಿ ಕೊಡ್ಬೇಕಂತೇಳಿ ಎಲ್ಲರಿಗೆ ನಾನು ನಮಸ್ಕರಿಸ್ತೀನಿ. ಈ ಒಂದು ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ಸೇರಿರುವಂತ ಬಸವರಾಜ್ ಬಸ್ತಿಗುಂಡಿ ಅವ್ರಿಗೆ ಹಾಗೂ ಎಲ್ಲ ನಮ್ಮ ರಮೇಶನನ್ನು ಬಹಳ ನೆನೆಸ್ಬೇಕು. ನಾವು ಸಾಮಾಜಿಕ ಏನೇ ಕೆಲಸ ಇರ್ಲಿ ಪ್ರತಿಯೊಂದಾಗ ಹಿಂಗೈತೆ ನಾ ಹಿಂಗ್ ಮಾಡ್ಬೇಕು ಅಂದ್ಕೂಡ್ಲೆ ಮೊದಲು ಮುಂದೆ ಕೈ ಬರದೆ ನಮ್ಮ ಜಿಲ್ಲಾದಾಗ ರಮೇಶ್ ಅಂತ ಅದಕ್ಕೆ ಬಸವರಾಜ್ ಮಲ್ಕಾರಿ ಅವರು ಕೂಡ ಈ ಕಾರ್ಯಕ್ರಮ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಪೂಜ್ಯ ಗುರುಗಳಾದ ಬಸವರಾಜ್ ದೇವರು ಬಂದಿದ್ದಾರೆ. ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ರಾಯಣ್ಣ, ಜೈ ಚೆನ್ನಮ್ಮ.
ಬೆಳ್ಳಿ ಚುಕ್ಕೆ ಸಮರವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿ ಮತ್ತು ಅವನ ಏನು ಸಾವು ಇತ್ತಲ್ಲ ಜನವರಿ 26, ಈ ಒಂದು ಸೌಭಾಗ್ಯ ಯಾರಿಗೂ ಸಿಕ್ಕಿದ್ದಲ್ಲಿದು. ಅಂತ ಒಂದು ಮಹಾತ್ಮನ ಸ್ವತಂತ್ರ ಹೋರಾಟದ ಚಟುವಟಿಕೆಗಳು ನಡೆದಿತ್ತು ಅವಿಭಾಜಿತ ಧಾರವಾಡ ಜಿಲ್ಲೆ ಮತ್ತು ಅವನದು ಶಿಕ್ಷೆ ಆಗಿದ್ದು ಧಾರವಾಡ ಕೋರ್ಟಿನಲ್ಲಿ ಅವನ ಕಾರ್ಯ ಚಟುವಟಿಕೆಗಳು ನಡೆದಿದ್ದು ಈಗಿನ ಜಿಲ್ಲಾಧಿಕಾರಿಗಳ ಕಟ್ಟಡದಲ್ಲಿಯೇ ಆಗಿದ್ದು. ಈ ಎಲ್ಲ ಸಂಗತಿಗಳು ಈ ಧಾರವಾಡ ಜಿಲ್ಲೆಗೆ ಹೊಂದಿಕೆಯಾಗಿದ್ದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಈ ಜಿಲ್ಲಾಧಿಕಾರಿಗಳ ಮುಖಾಂತರ ವಿನಂತಿ ಮಾಡ್ಕೊಂತೇವೆ. ಇಂದು ನಮ್ಮ ಮನ್ಸೂರಿನ ಶ್ರೀ ಶ್ರೀ ಬಸವರಾಜ್ ದೇವರು ಹೇಳಿದಂತೆ ಅವರಿಗೆಲ್ಲ ನೀವು ಮಹಾನಗರ ಪಾಲಿಕೆ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಅವರು ಸದ್ಯಕ್ಕ ಪತ್ರದ ಮುಖಾಂತರ ಒಪ್ಪಿಗೆ ಕೊಟ್ಟಿದ್ದೈತೆ. ಅದಕ್ಕೆ ನಾವೇ ದಂಗೆ ಹೇಳುವ ಮೂಲಕ ಅದನ್ನು ಪಡ್ಕೋಬಾರ್ದು. ನೀವೊಬ್ಬ ಸ್ವತಂತ್ರ ವೀರನ ಒಂದು ಸ್ಥಳಾವಕಾಶ ಮಾಡಿಕೊಡಕ್ಕೆ ಈಗಾಗಲೇ ಹೇಳಿದಂತ ಪ್ರಕಾಶ್ ಕಿತ್ತೂರು ಇರ್ಬೋದು ಮತ್ತು ಸಾಕಷ್ಟು ನಮ್ಮ ಸನ್ಮಾನ್ಯ ಬಸವರಾಜ್ ಬಸಲಗುಂದಿ ಅವರು, ಸನ್ಮಾನ್ಯ ಶ್ರೀ ಬಸವರಾಜ್ ಮಲ್ಕಾರಿ ಅವರು, ರಾಜ್ಯ ಕುರುಬ ಸಂಘದ ನಿರ್ದೇಶಕರು ಪ್ರಕಾಶ್ ಕಿತ್ತೂರು, ಪ್ರಕಾಶ್ ಮಂಜು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಸೋದರರಲ್ಲಿ ಸಮ್ಮುಖದಲ್ಲಿ ವಿನಂತಿ ಮಾಡ್ಕೊಂತೇವೆ. ಮುಂಬರುವ ದಿನದಲ್ಲಿ ರಾಯಣ್ಣನ ಮೂರ್ತಿ ಧಾರವಾಡದಲ್ಲಿ ಆಗ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಂಡು ಆಗ್ರಹನೂ ಮಾಡ್ತೇವೆ ಅಂತೇಳಿ ಈ ಮೂಲಕ ಹೇಳಿ ನನ್ನ ಒಂದೆರಡು ಮಾತುಗಳನ್ನು.
ಕ್ರಾಂತಿವೀರ.